ಇಂಥ ಹೀನ ಕೃತ್ಯ ತುಂಬಿದ ಸಭೆಯಲ್ಲಿ ನಡೆದುದರ ಪರಿಣಾಮವೋ ಏನೋ ಪ್ರಕೃತಿ ವಿಕೋಪಗಳು ಎದುರಾದವು. ಅಪಶಕುನಗಳಾದವು. ಭೂಮಿ ಬಿರಿದಂತಾಯಿತು. ಮಳೆ ಇದ್ದಕ್ಕಿದ್ದಂತೆ ಧಾರಾಕಾರವಾಗಿ ಸುರಿಯಿತು. ಕುಂದಿ ಹೋಗಿದ್ದ ಧೃತರಾಷ್ಟ್ರ ದ್ರೌಪದಿಯನ್ನು ಹತ್ತಿರಕ್ಕೆ ಕರೆದು ಅವಳನ್ನು ಸಂತೈಸಿ, ಮಗು, ನನ್ನ ಮಗ ತಪ್ಪು ಮಾಡಿಬಿಟ್ಟ. ಅಮ್ಮ, ನಿನಗೆ ಏನು ಬೇಕೋ ಕೇಳಿಕೊ, ನಾನು ಕೊಡುತ್ತೇನೆ ಎಂದು ಘೋಷಿಸಿದ. ದ್ರೌಪದಿ ಪತಿಪರಾಯಣೆ. ತನ್ನ ಮಾವನಲ್ಲಿ ತನ್ನ ಪತಿಯಾದ ಯುಧಿಷ್ಠಿರನನ್ನು ಬಂಧನದಿಂದ ಮುಕ್ತಿಗೊಳಿಸಬೇಕು ಎಂದು ಬೇಡಿದ್ಲು. ಧೃತರಾಷ್ಟ್ರ ಮತ್ತೇನಾದರೂ ಕೇಳಿಕೋ ಎನ್ನಲು ದ್ರೌಪದಿ ಪಾಂಡವರ ಶಸ್ತ್ರಾಸ್ತ್ರಗಳನ್ನು ಹಿಂದಿರುಗಿಸಬೇಕು ಎಂದು ಕೇಳಿಕೊಂಡಳು. ಧೃತರಾಷ್ಟ್ರ ಮಗನು ಏನೆಂದು ಬಿಡುವನೋ ಎಂದು ಹೆದರಿದರೂ ಅವನು ಕೇಳಿದ್ದನ್ನೆಲ್ಲ ಕೊಟ್ಟುಬಿಟ್ಟ. ಇಂದ್ರಪ್ರಸ್ಥವನ್ನು ಬೇಕಾದರೂ ಕೇಳು, ಹಿಂದಿರುಗಿಸುತ್ತೇನೆ ಎಂದ ಧೃತರಾಷ್ಟ್ರ. ಸ್ವಾಭಿಮಾನಿಯಾದ ದ್ರೌಪದಿ ಶತ್ರುಗಳಿಂದ ರಾಜ್ಯ ಬಳುವಳಿಯಾಗಿ ಬರುವುದು ಬೇಡ ಎಂದು ಬಿಟ್ಟಳು. ಧೃತರಾಷ್ಟ್ರ ದ್ರೌಪದಿಗೆ ದುರ್ಯೋಧನನು ಮಾಡಿದ ತಪ್ಪನ್ನೆಲ್ಲ ಮನ್ನಿಸಬೇಕೆಂದು ಬೇಡಿಕೊಂಡ. ನಾರಿ ಮುನಿದರೆ ಮಾರಿ ಎಂಬುದು ಅನುಭವದ ಮಾತು. ದ್ರೌಪದಿಗೆ ಆದ ಅವಮಾನ ಎಲ್ಲಿಗೆ ತಂದು ಬಿಡುವುದೋ ಎಂದುಕೊಂಡ ಧೃತರಾಷ್ಟ್ರ. ದ್ರೌಪದಿಯ ಕೋಪ ಇಳಿದಿರಲಿಲ್ಲ. ಪಾಂಡವರು ಮೌನದಿಂದಿದ್ದರು. ಸಭಾಂಗಣವನ್ನು ಬಿಟ್ಟು ಪಾಂಡವರು ದ್ರೌಪದಿಯೊಡನೆ ಹೊರಟರು. ಧೃತರಾಷ್ಟ್ರ ಪಾಂಡವರಿಗೆ ಶಸ್ತ್ರಾಸ್ತ್ರಗಳನ್ನು ಕೊಟ್ಟು ಬಂಧನದಿಂದ ಮುಕ್ತರನ್ನಾಗಿ ಮಾಡಿದುದು ತಿಳಿದು ದುರ್ಯೋಧನ ಅಸಾಧ್ಯ ಕೋಪಗೊಂಡ. ತಂದೆಗೆ ಛೀಮಾರಿ ಹಾಕಿದ. ಮೊದಲೇ ಕೃಶನಾಗಿದ್ದ ಧೃತರಾಷ್ಟ್ರ ಮಗನ ಕೂಗಾಟಕ್ಕೆ ತತ್ತರಿಸಿ ಹೋದ. ಛಲವಾದಿ ದುರ್ಯೋಧನ ಮತ್ತೆ ಧರ್ಮರಾಯನನ್ನು ದ್ಯೂತಕ್ಕೆ ಕರೆದು ಈ ಬಾರಿ ದ್ಯೂತದಲ್ಲಿ ಸೋತವರು ಹನ್ನೆರಡು ವರ್ಷ ವನವಾಸ ಹಾಗೂ ಒಂದು ವರ್ಷ ಅಜ್ಞಾತವಾಸವನ್ನು ಮಾಡಬೇಕು. ವನವಾಸ ಕಾಲದಲ್ಲಿ ಸಾಧುಗಳಂತೆ ಜೀವನ ನಡೆಸಬೇಕು ಹಾಗೂ ಅಜ್ಞಾತವಾಸದ ಕಾಲದಲ್ಲಿ ಯಾರಾದರೂ ಅವರ ಗುರುತು ಕಂಡು ಹಿಡಿದು ಬಿಟ್ಟರೆ ಮತ್ತೆ ಹನ್ನೆರಡು ವರ್ಷ ವನವಾಸಕ್ಕೆ ಹೋಗಬೇಕು ಎಂದು ಪಣವೊಡ್ಡಿದ. ಹಿರಿಯರು ದುರ್ಯೋಧನನಿಗೆ ಇನ್ನು ದ್ಯೂತ ಬೇಡ, ಪಾಂಡವರು ಅವರ ಪಾಡಿಗೆ ಇರಲು ಬಿಟ್ಟು ಬಿಡು ಎಂದು ಉಪದೇಶಿಸಿದರು. ಪಾಂಡವರು ಬದುಕುವುದೇ ಇಷ್ಟವಿಲ್ಲದ ದುರ್ಯೋಧನ ಒಪ್ಪುವನೇ? ಅವರೆಲ್ಲಾದರೂ ಕಣ್ಮರೆಯಾಗಿರಬೇಕೆಂದು ಈ ರೀತಿ ಪಣವೊಡ್ಡಿದ. ಯುಧಿಷ್ಠಿರನಿಗೆ ಕಪಟ ದ್ಯೂತದಲ್ಲಿ ಸೋತು ಹೋಗಿದ್ರೂ ಧೃತರಾಷ್ಟ್ರನ ಕೃಪೆಯಿಂದ ಮರಳಿ ಶಸ್ತ್ರಾಸ್ತ್ರ ಗಳಿಸಿದುದು, ದಾಸ್ಯ ಮುಕ್ತನಾದುದು ಸಮಾಧಾನವಾಗಿರಲಿಲ್ಲ. ದುರ್ಯೋಧನನೊಂದಿಗೆ ಈ ಬಾರಿ ದ್ಯೂತವಾಡಿ ಕಳೆದುಕೊಂಡಿದ್ದನ್ನೆಲ್ಲ ಗೆದ್ದುಬಿಡಬೇಕೆಂದು ನಿರ್ಧರಿಸಿ ದ್ಯೂತಕ್ಕೆ ಒಪ್ಪಿದ. ಭೀಮಾರ್ಜುನರು ಎಷ್ಟು ಪರಿಯಲ್ಲಿ ಹೇಳಿಕೊಂಡರೂ ಧರ್ಮರಾಯ ಕಿವಿಗೊಡಲಿಲ್ಲ. ಯುಧಿಷ್ಠಿರ ದ್ಯೂತಕ್ಕೆ ಒಪ್ಪಿ ಆಟಕ್ಕೆ ಕುಳಿತ. ಆದರೆ ಅವನು ಗೆಲ್ಲುವ ಅವಕಾಶವೇ ಇರಲಿಲ್ಲ. ಏಕೆಂದರೆ ಶಕುನಿ ಒಡ್ಡಿದ ದಾಳಗಳು ಅವನು ಹೇಳಿದಂತೆ ಕೇಳುತ್ತಿದ್ದವು. ಹೀಗಿರುವಾಗ ಯುಧಿಷ್ಠಿರ ಗೆಲ್ಲುವ ಮಾತೆಲ್ಲಿ? ವನವಾಸಕ್ಕೆ ಹೋಗಬೇಕೆಂದು ನಿರ್ಧಾರವಾಯಿತು. ದುರ್ಯೋಧನ ಭವಿಷ್ಯದ ಬಗ್ಗೆ ಏನನ್ನೂ ಯೋಚಿಸದೆ ಮೂರ್ಖನಂತೆ ವರ್ತಿಸಿದ.
ಯುಧಿಷ್ಠಿರ ದ್ರೌಪದಿ ಹಾಗೂ ತಮ್ಮಂದಿರೊಡನೆ ಸಭೆಯನ್ನು ತ್ಯಜಿಸಿದ. ಜನರ ಗೋಳು ಹೇಳತೀರದು. ದಯಾವಂತರೂ ಗುಣಶೀಲರೂ ಸತ್ಯನಿಷ್ಠರೂ ಪ್ರಾಮಾಣಿಕರೂ ದೈವಭಕ್ತರೂ ಪಾಪಭೀರುಗಳೂ ಸಜ್ಜನರೂ ಆಗಿದ್ದ ಪಾಂಡವರು ರಾಜ್ಯಭ್ರಷ್ಟರಾಗಿ ಹನ್ನೆರಡು ವರ್ಷಗಳ ವನವಾಸ ಮಾಡಲು ಅರಣ್ಯಾಭಿಮುಖವಾಗಿ ಹೊರಟರು. ಹಸ್ತಿನಾಪುರದ ಜನರು ಯುಧಿಷ್ಠಿರನನ್ನು ಹೋಗಬೇಡವೆಂದು ಪರಿಪರಿಯಾಗಿ ಬೇಡಿಕೊಂಡರು. ಅವರ ಶೋಕ ಆಕ್ರಂದನಗಳು ಮುಗಿಲು ಮುಟ್ಟಿದ್ದವು. ಆ ಕೂಗು ಅಳಲು ಅರಮನೆಯಲ್ಲಿ ಓಡಾಡುತ್ತಿದ್ದ ದುರ್ಯೋಧನನಿಗೆ ಕೇಳದಿರಲಿಲ್ಲ. ಅವನಾದರೂ ಕಂಪಿಸಿದ. ಧೃತರಾಷ್ಟ್ರ ತಲೆಯ ಮೇಲೆ ಗೋಪುರ ಕಳಚಿ ಬಿದ್ದವರಂತೆ ನಡುಗಿ ದುಃಖಿಸಿದ. ಇಷ್ಟು ಆಗುತ್ತಿದ್ದರೂ ದುರ್ಯೋಧನ ಪಾಂಡವರೊಂದಿಗೆ ಸಂಧಾನ ಸಾಧ್ಯವಿಲ್ಲ ಎನ್ನುತ್ತಿದ್ದ. ಅವನ ಮೈಯೆಲ್ಲ ವ್ಯಾಪಿಸಿದ್ದ ಹೊಟ್ಟೆಕಿಚ್ಚು ಆರುವುದು ಸಾಧ್ಯವೇ ಇರಲಿಲ್ಲ. ದುಷ್ಟ ಭಾವಗಳಿಗೂ ಕಡೆಯಾಗಿ ವರ್ತಿಸುತ್ತಿದ್ದ. ಭೀಷ್ಮ ದ್ರೋಣಾದಿಗಳು ಕೌರವರ ತಪ್ಪು ತಿಂದವರಾದ್ದರಿಂದ ತುಟಿಪಿಟಕ್ಕೆನ್ನದೆ ಮನಸ್ಸಿನಲ್ಲೇ ಕೊರಗುತ್ತಾ ಇದ್ದುಬಿಟ್ಟರು. ಕಪಟ ದ್ಯೂತದಲ್ಲಿ ಸೋತ ಪಾಂಡವರು ವನವಾಸಕ್ಕೆ ಹೊರಟಿದ್ದಾರೆಂಬ ವಿಷಯ ತಿಳಿದ ಕೃಷ್ಣ ಹಸ್ತಿನಾವತಿಗೆ ಬಂದು ಅರ್ಜುನನ ಹೆಂಡತಿ ಹಾಗೂ ತನ್ನ ತಂಗಿಯೂ ಆದ ಸುಭದ್ರೆ ಮತ್ತು ಅವಳ ಪುಟ್ಟ ಕಂದ ಅಭಿಮನ್ಯುವನ್ನು ದ್ವಾರಕಕ್ಕೆ ಕರೆದೊಯ್ದ. ದ್ರೌಪದಿಗಾದ ಅಪಮಾನದ ಕತೆ ಕೇಳಿದ ಅವಳ ಅಣ್ಣ ಧೃಷ್ಟದ್ಯುಮ್ನ ಕೌರವರ ವಿರುದ್ಧ ಹೋರಾಡಿ ಸೇಡು ತೀರಿಸಿಕೊಳ್ಳುತ್ತೇನೆ ಎಂದು ನಿರ್ಧರಿಸಿದ. ಯಾವುದು ಏನೇ ಇರಲಿ, ಧರ್ಮಾತ್ಮರಾದ ಪಾಂಡವರಿಗೆ ವನವಾಸ ತಪ್ಪಲಿಲ್ಲ. ಪಾಂಡವರ ತಾಯಿ ಕುಂತಿ ವಿದುರನ ಆಶ್ರಯ ಪಡೆದಳು.